ಹಲೋ ಸರ್.
ಹಾ ಸರ್, ಕೇಳಲ್ವಾ?
ಹಾ,
ನೀವು?
ಅದೇ ಏನು ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಹೇಳಿದೆ ಜನಗಣತಿ ಮಾಡೋ ಟೈಮಲ್ಲೇ ನಾವು ಜಾತಿ ಗಣತಿನೂ ಮಾಡ್ತೀವಿ.
मान्यवर, अभी एक फैशन होगा, अभी एक फैशन हो गया है, आम्बेडकर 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 आम्बेडकर।
ಸರ್, ನಿಮ್ಗೆ ಅಲ್ಲೊಂದು ಎಲ್ಲರಿಗೂ ಫೂಲ್ ಮಾಡ್ತಾ ಇದಾರೆ ಅವರು. 2014 2011ರಲ್ಲಿ ಯಾವ ಜಾತಿ ಗಣತಿ ಮಾಡ್ಲಿಕ್ಕೆ ಕೊಟ್ರು ಪಾಪ್ಯುಲೇಷನ್ ಸರ್ವೆ ಮಾಡುವಾಗ, ಆವಾಗಲೇ ಕಾಸ್ಟ್ ಕಾಲಮ್ ಇನ್ಕ್ಲೂಡ್ ಮಾಡಿದ್ರು.
इतना नाम अगर भगवान का लेते तो 7 जन्मों तक स्वर्ग मिल जाता। तो अच्छी बात है ना ना सुनिए तो
That is called as socio economic caste.
ಪರ, ಸೋಷಿಯಲ್ ಜಸ್ಟಿಸ್ ಪರ ಇದಾರೆ ಅಂತ ಹೇಳಿ ಬಿಂಬಿಸ್ತಾ ಇದಾರೆ. ಇದಕ್ಕೆ ತಾವೇನ್ ಹೇಳ್ತೀರಾ?
ನೋಡಿ, ಇದರಲ್ಲಿ ಎರಡು ಮೂರು ವಿಚಾರಗಳಿದೆ. ಅವರು ಯಾವ ತರ ಮಾಡ್ತಾರೋ ಅವ್ರು ಮಾಡ್ಕೊಳ್ಳಿ. ಆದ್ರೆ ಇದು ಹೊಸತಲ್ಲ ಅಂತಕ್ಕಂಥದ್ರಲ್ಲಿ ನಿಜವಾಗ್ಲೂ ಕೂಡ ಸತ್ಯ ಇದೆ. 2011ರಲ್ಲಿ ಜನಗಣತಿ ನಡೆದ ಸಂದರ್ಭದಲ್ಲಿ ಅದನ್ನ SECC 2011 ಅಂತ ಕರೆದ್ರು. ಏನು SECC 2011 ಅಂದ್ರೆ ಸೋಶಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್. ಅದನ್ನ ಮಾಡಿದ್ರು. ಒಂದು ಮಾಡಿದ ನಂತರ ಅದನ್ನ ಬಹಿರಂಗ ಪಡಿಸಲಿಲ್ಲ. ಕಾಸ್ಟ್ ವೈಸ್ ಬರೀ ಜನಗಣತಿ ಮಾತ್ರ ಮಾಡಿದ್ರು. ಜನಗಣತಿ ಮಾತ್ರ ಕನ್ಸಿಡರ್ ಮಾಡಿ ಪಬ್ಲಿಕ್ ಡೊಮೈನ್ ಬಿಟ್ರೆ ಹೊರತು ಜಾತಿದ್ ಮಾಡ್ಲಿಲ್ಲ, ತೋರ್ಸ್ಲಿಲ್ಲ. ಇದು ಇವತ್ತೇನು ಹೊಸದೇನಲ್ಲ. ಈಗ ಬಂದಿರತಕ್ಕಂಥದ್ದು ಯಾವ್ದ್ರಲ್ಲಿ ಕೋರ್ಟ್ಗಳಲ್ಲಿ 1963ರಿಂದ ಇವತ್ತರೆಗೂ ಹಲವಾರು ಬಾರಿ ಮೀಸಲಾತಿಗಳ ವಿಚಾರ ಬಂದಾಗ, ಮಂಡಲ್ ಕಮಿಷನ್ ವಿಚಾರ ಬಂದಾಗಲೂ ಕೂಡ, ಇಂದಿರಾ ಸಹಾನಿ ಕೇಸ್ ಬಂದಾಗಲೂ ಕೂಡ, ಮೀಸಲಾತಿಗಳನ್ನು ಪ್ರತಿಪಾದನೆ ಮಾಡಿದಾಗ, ವಾದ ವಿವಾದಗಳು ನಡೆದಾಗ ಕೋರ್ಟ್ಗಳು ಕೇಳ್ತಾ ಇದ್ದಿದ್ದು where is the empirical data, ಯಾವ ಜಾತಿ ಎಷ್ಟು ಜನಸಂಖ್ಯೆಯಲ್ಲಿದ್ದಾರೆ, ಅವರ ಸ್ಥಿತಿಗತಿಗಳೇನು, ಅವರ ಶೈಕ್ಷಣಿಕ ಹಿನ್ನೆಲೆ ಏನು ಅನ್ನೋ ವಿಚಾರಗಳನ್ನ ಬಹಳಷ್ಟು ಪ್ರಶ್ನೆಗಳಾಗಿರೋದ್ರಿಂದ ಕೇಂದ್ರದಲ್ಲಿ ಇದನ್ನ ಸ್ಟೆಪ್ಸ್ ತಗೊಂಡಿಲ್ಲ ಅಂತೇಳಿ 1931ರಲ್ಲಿ ಮಾತ್ರ ಜಾತಿ ಗಣತಿ ನಡೆದಿದ್ದು, ಅಂದ್ರೆ which is considered report. ತದನಂತರ ಯಾರು ಮಾಡಿರಲಿಲ್ಲ, ಸಿದ್ದರಾಮಯ್ಯ ಅವರು ಮಾಡಿದ್ರು. ಈಗ ಅದ್ರ ಬಗ್ಗೆ ವ್ಯಾಖ್ಯಾನ ನಡೆದ ಸಂದರ್ಭದಲ್ಲಿ ಅವ್ರ ಮೇಲೆ ಕೂಡ ಪ್ರೆಷರ್ ಇರ್ತಕ್ಕಂಥದ್ದು ಬಿಹಾರಲ್ಲಿ ಚುನಾವಣೆ, ಅಲ್ಲಿ ಬಿಹಾರಿಗೆ ಆಲ್ರೆಡಿ ಜಾತಿ ಸೆನ್ಸಸ್ ಮಾಡಿರೋದ್ರಿಂದ ಆ ವಿಚಾರದಲ್ಲಿ ಅವ್ರಿಗೆ ಒಂದು ಪೊಲಿಟಿಕಲ್ ಕಂಪಲ್ಷನ್ ಇದೆ. ಇನ್ನೊಂದ್ರಲ್ಲಿ in longer run opposition leaders ರಾಹುಲ್ ಗಾಂಧಿ ಅವರು ಅವರೆಲ್ಲರೂ ಕೂಡ ಕಾಸ್ಟ್ ಸೆನ್ಸಸ್ ಆಗಬೇಕು ಒತ್ತಡ ತರ್ತಾರೆ ಸಂದರ್ಭದಲ್ಲಿ ಅವ್ರಿಗೆ ಇನ್ನೋವೇಟಬಲ್ ಮಾಡ್ಲೇಬೇಕಾದಂತ ಅನಿವಾರ್ಯ ಇದೆ. ಅದಕ್ಕೆ ಜನಗಣತಿ ಮಾಡುವಾಗ ಕಾಸ್ಟ್ ನ ಕಾಲಮ್ ನ ಸೇರ್ಸ್ಕೊಂಡು ಮಾಡ್ತೀವಿ ಅಂತಕ್ಕಂಥ ಹೇಳಿದ್ರೆ ಅದ್ರಲ್ಲಿ ವಿಶೇಷತೆ ಏನಿಲ್ಲ ಅಂತ ನಾನು ಭಾವಿಸ್ತೇನೆ.
ಎಸ್ ಸರ್, ಈಗ ತಾವಾಗ್ಲೇ ಬಹಳ ಸಾಕಷ್ಟು ವಿಚಾರ ಹೇಳ್ತಾ ಇದ್ದೀರಾ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಮಂಡಲ್ ಕಮಿಷನ್ ನ ವಿರೋಧಿಸಿ ಪ್ರತಿಭಟನೆ ಮಾಡಿದ್ದಂತವ್ರು ಮತ್ತು ಈ ಜಾತಿ ಗಣತಿ ನಡಿಲೇಬಾರದು ಮತ್ತು ಈ ದೇಶದ ಜಾತಿಗಳೇ ಇರಲಿಲ್ಲ, ಕೇವಲ ಎಡಪಕ್ಷದವರು ಮತ್ತು ಸಮಾಜವಾದ ಹೇಳ್ತಕ್ಕಂಥವ್ರು ಮಾತ್ರ ಜಾತಿಯನ್ನ ಹೇಳ್ತಾರೆ, ಈ ದೇಶದ ಜಾತಿಯೇ ಇರಲಿಲ್ಲ ಅಂತ ಹೇಳಿ ವಾದ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ RSS ಇವತ್ತು ಕೊನೆಗೂ ಕೂಡ ಒಂದು ಇವತ್ತು ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಮಣಿಬೇಕಾಗಿದೆ, ಮಂಡಿಯೂರಿದ್ದಾರೆ ಅಂತ ಹೇಳ್ಬೋದಾ?
ಇಲ್ಲ, ನಾನು ಎಲ್ಲದರಲ್ಲೂ ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ. ರಾಹುಲ್ ಗಾಂಧಿ ಅವರು ದೇಶದ ನಾಗರಿಕರ ಭಾವನೆಗಳನ್ನ ಮಾತಾಡಿದ್ರು. ಯಾಕೆ ಮಾತಾಡಿದ್ರು ಅಂದ್ರೆ, ಅವರು ಭಾರತ್ ಜೋಡೋ ಕಾರ್ಯಕ್ರಮವನ್ನು ಮಾಡಿದಾಗ ಎಲ್ಲಾ ಕಡೆ ಹೋದಾಗ, ನಾರ್ತ್ ವೆಸ್ಟ್ ವೆಸ್ಟ್ ಸೌತ್ ಹೋದಾಗ ಅವರು ಆ ಜನಗಳ ಭಾವನೆ ಏನಿತ್ತು, ನಮ್ಮ ಸಮುದಾಯಗಳು ಶೋಷಣೆಗೊಳಗಾಗಿವೆ, ನಮ್ಮ ಧ್ವನಿಯಲ್ಲಿ ಎತ್ತಲಿಕ್ಕೆ ಆಗ್ತಾ ಇಲ್ಲ, ನಮ್ಗೆ ರೆಪ್ರೆಸೆಂಟೇಷನ್ ಸಿಗ್ತಾ ಇಲ್ಲ, ಹಾಗಾಗಿ ನಮ್ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಬಹಳ ಹಿಂದುಳಿದಿದ್ವಿ, ರಾಜಕೀಯವಾಗಿ ಹಿಂದುಳಿದಿದ್ವಿ ಅಂತಕ್ಕಂಥ ವಿಚಾರಗಳನ್ನ ಹೇಳಿದಾಗ ಇದು ನಡಿಲಿ, ಇದು ಜನಗಳ ಧ್ವನಿಯನ್ನ ಪ್ರತಿಪಕ್ಷದ ನಾಯಕರಾಗಿ ಬಹಳ ಪ್ರಬಲವಾಗಿ ಮಂಡಿಸಿರೋದು ನಿಜ. ಯಾವತ್ತೂ ಸತ್ಯಕ್ಕೆ ಜಯ ಇರ್ತದೆ ಕಾಣ್ತದೆ. ಅದರಿಂದಾಗಿ ರಾಹುಲ್ ಗಾಂಧಿಯ ಮಾತಿಗೆ ಜಯ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ.
ಈಗ ತಾವಾಗ್ಲೇ ಹೇಳ್ತಿದ್ದಾಗೇನೆ ಇಲ್ಲಿ ಕರ್ನಾಟಕದಲ್ಲಿ ಈಗಾಗಲೇ ಒಂದು ರೀತಿಯ ಸಮೀಕ್ಷೆ ಆಗಿದೆ. ಈ ಸಮೀಕ್ಷೆಯನ್ನ ಈಗ ಕೇಂದ್ರ ಸರ್ಕಾರ ಕೂಡ ಪ್ರಕಟಿಸಿರೋದ್ರಿಂದ ಈಗ ಕರ್ನಾಟಕ ಸರ್ಕಾರದ ಒಂದು ಗಣತಿ ಮಾಡಿ ಕೂಡ, ಒಂದು ಸಮೀಕ್ಷೆ ಮಾಡಿ ಕೂಡ ಆ ಅಂಕಿಅಂಶಗಳನ್ನ ಬಹಿರಂಗ ಪಡಿಸಲಿಲ್ಲ, ಅವ್ರಿಗೆ ಭಯ ಇದೆ ಅಂತ ಹೇಳಿ ಬಿಹಾರದ ನಾಯಕರು ಮತ್ತು ಕೇಂದ್ರ ಸಚಿವರು ಕೂಡ ಇವತ್ತು ದೆಹಲಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇದು ಒಂದು ರಾಜ್ಯದ ಮ್ಯಾಟರ್ ಅಲ್ವೇ ಅಲ್ಲ, ಅದು ಯಾವ ರೀತಿ ಅವರು ವ್ಯಾಖ್ಯಾನ ಮಾಡ್ತಾರೆ ಮಾಡ್ಲಿ. ನಾನು ಒಬ್ಬ ಸಂಸದೀಯ ಪಟುವಾಗ್ಲಿಕ್ಕೆ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಬಿಹಾರ ಮತ್ತು ಕರ್ನಾಟಕ ಸೀಮಿತವಾಗಿರ್ತಕ್ಕಂಥ ವಿಚಾರ ಅಲ್ಲ. ಇಡೀ ದೇಶದ 140 ಜನರ ಜನಗಣತಿ ಆಗಬೇಕು. ಜನಗಣತಿ ಜೊತೆಗೆ ಅವರ ಸ್ಥಿತಿಗತಿಗಳ ಬಗ್ಗೆ ಗಣತಿ ಆಗಬೇಕು, ಅವರ ಶೈಕ್ಷಣಿಕ ಗಣತಿ ಆಗಬೇಕು, ಅವರ ಔದ್ಯೋಗಿಕ ಗಣತಿ ಆಗಬೇಕು, ಅವರ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ಗಣತಿ ಆಗಬೇಕು, ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಗಣತಿ ಆಗಬೇಕು ಅಂತಕ್ಕಂಥದ್ದು ದೇಶದ ಧ್ವನಿ ಆಗಿರೋದ್ರಿಂದ ಬಿಜೆಪಿಯವರು ಸಣ್ಣತನ ತೋರಿಸ್ತಾ ಇರ್ಬೋದು. ಸಿದ್ದರಾಮಯ್ಯ ಅವರು, ಕಾಂತರಾಜ್ ಅವರು ಮತ್ತೆ ಇವರು ಸಿದ್ದರಾಮಯ್ಯ ನೇತೃತ್ವದ ಅಲ್ಲಿ ಸರ್ಕಾರ ಕೊಟ್ಟಂತ ತೀರ್ಮಾನಗಳು ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಈಗ ಬಿಜೆಪಿಯವರು ಬೇರೆ ಬೇರೆ ಪಕ್ಷದವರು ಅವರಿಂದ ವ್ಯಾಖ್ಯಾನಗಳು ಮಾಡೋದಕ್ಕೆ ನಾವು ಆ ವ್ಯಾಖ್ಯಾನಗಳು ಮಾಡ್ಲಿಕ್ಕೆ ಹೋಗಲ್ಲ. I welcome the move of the government of India. Caste census, ಅದು ಜನಗಣತಿ ಜೊತೆಗೆ ಜಾತಿಯನ್ನು ಗಣತಿ ಮಾಡ್ತೀವಿ ಅಂತ ವಿಚಾರ ಹೇಳಿರ್ತಕ್ಕಂಥದ್ದು, ಅದು ವೈಜ್ಞಾನಿಕವಾಗಿ ನಡಿಬೇಕು. ಅದು ಎಲ್ಲಾ 140 ಕೋಟಿ ಜನರ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡಬೇಕು, ಅವರ ಮನೆಗಳಿಗೆ ಹೋಗಿ ಅವರ ವಿಚಾರಧಾರೆಗಳನ್ನ ಬರ್ಕೊಂಡ್ ಬರ್ಬೇಕು. It cannot be a sample survey.
ಸೊ ಬಿಜೆಪಿ ಅವರು ಮಾಡ್ತಕ್ಕಂಥ ರಾಜಕಾರಣವನ್ನ ನಾಗರಾಜ್ ಯಾದವ್ ಮಾಡಲ್ಲ.
Yes sir. ಇಲ್ಲಿ ಕಳೆದ ವಾರ ಏನು ಬಿಜೆಪಿ ಮತ್ತು ಮಠಾಧಿಪತಿಗಳು ಮತ್ತು ಜೆಡಿಎಸ್ನವರು ಜಾತಿ ಗಣತಿ ಮಾಡಿ ತಪ್ಪು, ಇದನ್ನು ಸರಿ ಇಲ್ಲ, ಈ ಅಂಕಿಅಂಶಗಳು ಸರಿ ಇಲ್ಲ, ಇದು ಬಹಿರಂಗ ಪಡಿಸಬಾರ್ದು ಅಂತ ಏನು ಹೇಳಿದ ಹೇಳಿಕೆಗಳು ಕೊಟ್ಟು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ರು. ಇವತ್ತು ಮೋದಿಯವರ ಒಂದು ಇದನ್ನ ಕಾರ್ಯವೈಖರಿಯನ್ನ ಇವತ್ತು ಅವರು ಘೋಷಣೆ ಮಾಡಿದನ್ನ ಹಾಡಿ ಹೊಗಳುತ್ತಾ ಇದ್ದಾರೆ. ಇದಕ್ಕೆ ತಾವೇನ್ ಹೇಳ್ತೀರಾ?
ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಅವರ ಕಂಟೆನ್ಷನ್ ಇದೆ ಅಂದ್ರೆ ಇದು ಇದ್ರಲ್ಲಿ ಎಲ್ಲ ಒಂದ್ರ ಒಪ್ಪಿಗೆ ಇಲ್ಲ ಅನ್ನೋ ವಿಚಾರ ಹೇಳ್ತಾ ಇದ್ರಲ್ಲ. ನಾನು ಕೂಡ ಹೋರಾಟ ಮಾಡ್ತಾ ಇದ್ವಿ, ನಾನು ಕೂಡ ಒಂದು ಹೋರಾಟದ ಭಾಗವಾಗಿದ್ದೆ, ಅದನ್ನ ಬಹಿರಂಗಗೊಳಿಸಬೇಕು ಅನ್ನೋದು. ಈಗಾಗಲೇ ಪತ್ರಿಕೆಗಳಲ್ಲಿ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಪ್ರೆಸೆಂಟ್ ಮಾಡಿದ ವಿಚಾರಗಳು ನೋಡಿದಾಗ ಎಲ್ಲೋ ಒಂದು ಕಡೆ ವರ್ಗೀಕರಣದಲ್ಲಿ ತಪ್ಪಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದು ಯಾಕಂದ್ರೆ ಈಗ ನೋಡಿ, ನಾವೇ ಯಾದವರಲ್ಲಿ ನಾವು ಕ್ಯಾಟಗರಿ 1 ಅಲ್ಲಿ ಇದ್ವಿ, ನಮ್ಮ ಉಪಜಾತಿಗಳನ್ನ ತಗೊಂಡು ಕ್ಯಾಟಗರಿ 1B ಅಲ್ಲಿ ನಾನು ಯಾಕೆ ಒಪ್ಕೋಬೇಕು ಅದನ್ನ? ಅದೇ ರೀತಿ ಅವರ ಅಪ್ರೆನ್ಷನ್ಸ್ ಇರ್ತದೆ. ಅವರು ಅಪೋಸ್ ಮಾಡಿದ ತಕ್ಷಣ ನಾವು ವಿರೋಧಿಗಳಂತ ಟ್ರೀಟ್ ಮಾಡಂಗಿಲ್ಲ. ಅದನ್ನ ಕ್ಯಾಬಿನೆಟ್ ಅಲ್ಲಿ ವಿಸ್ತೃತ ಚರ್ಚೆ ಮಾಡ್ಬೇಕಾಗ್ತದೆ. ಅವರ ಅನಿಸಿಕೆಗಳು ಅವ್ರು ಹೇಳಿ, ನಮ್ಮ ಅನಿಸಿಕೆಗಳು ನಾವು ಹೇಳ್ತೀವಿ. ಆದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಟೆಕ್ನಿಕಲ್ ಪಾಯಿಂಟ್ ಏನು ಅಂತಂದ್ರೆ, ಇದು 2015ರಲ್ಲಿ ನಡೆದಂತಹ ಒಂದು ಸಮೀಕ್ಷೆ. ಈಗ 10 ವರ್ಷದ ನಂತರ normally every census is to be done after 10 years.
Yes yes
So ಅದು ಟೆಕ್ನಿಕಲ್ ಪಾಯಿಂಟ್ ಕೂಡ ಸರಿ ಇದೆ. ನಮ್ದೇ ತಪ್ಪೆಲ್ಲಿರೋದಂದ್ರೆ 162 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದ ನಂತರ you should presented at the same time, given point of time. ಒಂದ್ಸಲಿ ಜಯಪ್ರಕಾಶ್ ಲೆಟರ್ ಬರೀತಾರೆ, ಒರಿಜಿನಲ್ ಕಾಪಿ ಇಲ್ಲ ಅಂತ ಯಾಕೆ ಬರೀಬೇಕಾಗಿತ್ತು? Why did you? ನಮ್ದು ಮಿಸ್ಟೇಕ್ ಇದೆಯಲ್ಲ.
ಹೌದು ಹೌದು.
Why should you write? ಅವರು ಎಷ್ಟು ಪಕ್ಷಗಳು ನೋಡ್ಕೊಂಡ್ ಬಂದಿದ್ದಾರೆ ಅವರು, ಜಯಪ್ರಕಾಶ್ ಹೆಗಡೆ ಅವರು ಎಲ್ಲಾ ಪಕ್ಷಗಳು ತಿರ್ಕೊಂಡು ಬಂದಾರೆ. ಅವರು ಕೂಡ ಯಾವ ಲಾಯಲ್ಟಿ ಇಲ್ಲ. ಯಾವ ಪಕ್ಷಕ್ಕೆ ಹೋದ್ರೆ ಆ ಪಕ್ಷದ ಸಿದ್ಧಾಂತಕ್ಕೆ ಅವರು ಹೊಂದ್ಕೊಂಡು ಹೋಗೋರು. ಯಾವ ವ್ಯಕ್ತಿ ಬಿಜೆಪಿಗೆ ಹೋಗಿದ್ರು, ಯಾವ ವ್ಯಕ್ತಿ ಬಿಜೆಪಿ ಅಪಾಯಿಂಟ್ ಮಾಡಿದ್ರು, ಅವರು ಇದಕ್ಕೆ ಸೈನ್ ಮಾಡಿ ಕೊಟ್ರು. ಈಗ ಹೆಂಗ್ ಬಿಜೆಪಿ ವಿರೋಧ ಮಾಡ್ತಾರೆ? ಹಂಗಾಗಿ ತುಂಬಾ ವಿಚಾರಗಳನ್ನ ಮಾತಾಡಿದ್ರೆ ಬಹಳ ವಿಚಾರಗಳಿದೆ. ಯಾವ್ದನ್ನ ಟೈಮ್ ಬೌಂಡ್ ಆಗಿ ಮಾಡಲ್ಲೋ ಅವಾಗ ಇದೆಲ್ಲ ಸಮಸ್ಯೆಗಳು ಬರ್ತವೆ.
ಎಸ್ ಸರ್, ಈಗ ಟೈಮ್ ಬೌಂಡ್ ಒಟ್ನಲ್ಲಿ ಇಲ್ಲ ಅನ್ನೋಕ್ಕಿಂತ ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಡಾಟಾ ಇದೆ, ಈಗ ಒಂದು ಬೇಸಿಕ್ ಒಂದು ಇದೆ, ಸ್ಟ್ರಕ್ಚರ್ ಇದೆ.
ಇಲ್ಲ, ಆದ್ರೆ ನಮ್ಮ order, government order, it is only socio economic study.
Yes sir,
Socio economic and education study, it is not a caste census.
yes yes So
Caste census ಮಾಡ್ಲಿಕ್ಕೆ ಪವರ್ಸ್ ಇಲ್ಲ.
ಈಗ ಮೋದಿ ಸರ್ಕಾರಕ್ಕೆ ಒಂದು ನಮ್ಮ ಹತ್ರ
Government of India has got powers to do a caste census.
Yes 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 sir. ಈಗ ನಮ್ಮ ಹತ್ರ ಇಷ್ಟು ಮಾಹಿತಿ ಇದೆ ಅಂತ ಹೇಳಿ ಏನು ಬಹಿರಂಗ ಪಡಿಸೋಕೆ ಇವತ್ತು ಈಗ ಕರ್ನಾಟಕ ಸರ್ಕಾರ ಮನ್ಸು ಮಾಡುತ್ತಾ ಈಗ?
ಅದು ಕ್ಯಾಬಿನೆಟ್ ಬಿಟ್ಟ ವಿಚಾರ.
Yes sir, yes, thank you sir, ಮಾತನಾಡಿದ ಧನ್ಯವಾದ, ನಮಸ್ಕಾರ ಸರ್.
ಧನ್ಯವಾದಗಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.